ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವೀಗ Melyna ಸೀಡ್ ಕಂಪನಿಯವರ Poornima one zero double three ರೈತರು ಇಪ್ಪತ್ತೈದರಿಂದ ಮೂವತ್ತು ಗುಂಟೆ ಹೋದ ವರ್ಷ ಬೆಳೆಸಿದ್ರು. ಹಾಕಿ ನಾಲ್ಕು ಪ್ಯಾಕೆಟ್ ಹಾಕಿದ್ರು. ಅದರಲ್ಲಿ ಎರಡು ಪ್ಯಾಕೆಟ್ ನಾರು ಬೇರೆಯವ್ರಿಗೆ ಮಾರಿ ತಾವು ಎರಡು ಪ್ಯಾಕೆಟ್ ತಗೊಂಡು ಹೊಲದಲ್ಲಿ ಹಚ್ಚಿದ್ರು ಇಪ್ಪತ್ತೈದರಿಂದ ಮೂವತ್ತು ಗುಂಟೆ. ಅದರಲ್ಲಿ ಸರಾಸರಿ ಎಂಬತ್ತೈದು ಕ್ವಿಂಟಲ್ ಇಳುವರಿ ತೆಗೆದಿದ್ದಾರೆ.
ಹೌದು,
ಅದರಿಂದ ರೈತರು ಯಾವ ತರ ಬೆಳೆಸಿದ್ದಾರೆ ರೈತರಿಂದ ಕೇಳಿ ತಿಳಿದುಕೊಳ್ಳೋಣ. ರೈತರಿಗೆ ನಮಸ್ಕಾರ.
ಆಯ್ತು ಸರಿ.
ರೈತರ ತಮ್ಮ ಹೆಸರು?
ನಿಂಗಪ್ಪ ಅವರು,
ನಮ್ಮ ಅಡ್ಡ ಹೆಸರು ಸರ್?
ಮಲ್ಲವರು, ಪಿಲಿಗುಂಡ, ದೇವದುರ್ಗ ತಾಲೂಕದ, ಜಿಲ್ಲಾ ರಾಯಚೂರು.
ತಮ್ದು ಯಾವ್ರಿ? ಹಾಂ ಸರ್, ರೈತರೇ ನೀವು ಯಾವ ವೆರೈಟಿ ಹಾಕಿದ್ರಿ?
ಮೆಲನ ಕಂಪ್ನಿ ಪೂರ್ಣಿಮಾ ಒಂದು ಡಬಲ್.
ಪೂರ್ಣಿಮಾ ಸರ್ ಹಾಕಿದ್ದು ಸಂತೋಷ ರೀ.
ಸಂತೋಷ ರೀ.
ರೈತರು ಎಷ್ಟು ಹಾಕಿದ್ರಿ ನೀವು? ಎಷ್ಟು ಗುಂಟೆ ಹಾಕಿ ಎಷ್ಟು ಪ್ಯಾಕೆಟ್ ತಗೊಂಡು ಹೋಗಿದ್ರಿ?
ನಾಲ್ಕು ಪ್ಯಾಕೆಟ್ ಇದ್ವಿ ರೀ.
ಹಾಂ ರೀ
ಅದ್ರಾಗ ಎರಡು ಪ್ಯಾಕೆಟ್ ನಾರ ಮಾರಿಬಿಟ್ಟಿವಿ.
ಹಾಂ ರೀ.
ಎರಡು ಪ್ಯಾಕೆಟ್ ನಾರ ಹಚ್ಚಿದ್ರೆ ಎಂಬತ್ತೈದು ಕ್ವಿಂಟಲ್ ಇಳುವರಿ ಬರ್ತದೆ ನಮಗೆ.
ಎಷ್ಟು ಹೊಲ ಎಷ್ಟಿತ್ತು ರೀ ನಿಮ್ಮದು?
ಇಪ್ಪತ್ತೈದು ಮೂವತ್ತು ಗುಂಟೆ ಒಳಗ ಹೊರಗೆ ಇರೋದ್ರೆ
ರೈತರು ನಿಮಗೆ ರೋಗ ಆಗಲಿ ರುಜಿನ ಯಾವ ಥರ ಇದೆ ರೀ?
ಏನಿಲ್ಲ, ಭಾರಿ ಭಾರಿ ಬಂತು ಬೆಳೆ.
ಕಾಯಿ ಮಾರ್ಕೆಟಲ್ಲಿ ಸೈಜು ಕಾಯಿ ಯಾವ ಥರ ಐತ್ರಿ?
ಕಾಯಿ ಭಾರಿ ಕಾಯಿ ಸೈಜ್
ರೈತರೇ ನೋಡ್ಬೋದು, ಕಾಯಿ ಕೂಡ ಬಹಳ ಚೆನ್ನಾಗಿದೆ ಅಂತ ಹೇಳಿದಾರೆ ರೈತರು.
ಭಾಳ ಚೆನ್ನಾಗಿ. ಹಾಂ
ರೈತರೇ ಬಹಳ ಆರೋಗ್ಯ ಆಗಿದೆ ಅಂತ ಹೇಳಿದಾರೆ, ವೆರೈಟಿ ಬಹಳ ಚೆನ್ನಾಗಿದೆ ಅಂತ ಹೇಳಿದಾರೆ ರೈತರು. ಸರಾಸರಿ ಏನಿಲ್ಲ ಅಂದ್ರೆ ಎಕರೆಗೆ ಒಂದು ನೂರು ಕ್ವಿಂಟಲ್ ಮೇಲೆ ಬರೋ ವೆರೈಟಿ ಮೂವತ್ತು ಗುಂಟೆ ಹಾಕಿದ್ರೆ ಒಂದು ಎಂಬತ್ತು ಕ್ವಿಂಟಲ್ ತೆಗೆದಾರೆ ರೈತರು.
ಹಾಂ ಎಂ ಎಂಬತ್ತೈದು ಕ್ವಿಂಟಲ್ ತೆಗೆದ್ವಿ.
ಮತ್ತೆ ಈ ವರ್ಷ ಆದ್ರೂನು ಇದೇ ವೆರೈಟಿ ಹಾಕ್ತಾ ಇದ್ದಾರೆ ರೈತರು. ಇಲ್ಲೇ ಇದ್ದಾರೆ ರೈತರೇ. ಈ ವರ್ಷ ಯಾವ್ದು ಹಾಕ್ತಾ ಇದ್ರಿ ಮತ್ತೆ?
ಮತ್ತೆ ಅದೇ ಆರು ಪ್ಯಾಕೆಟ್ ತಗೊಂಡಿನಿ ಈ ವರ್ಷ.
ಈ ವರ್ಷ ಒಂದೆರಡು ಹಾ ರೀ.
ನಾಲ್ಕು ಪ್ಯಾಕೆಟ್ ತಗೊಂಡಿದ್ದೆ ಹೋದ ವರ್ಷ. ಈ ವರ್ಷ ಆರು ಪ್ಯಾಕೆಟ್ ತಗೊಂಡು ಹೆಚ್ಚು ಬೆಳೆಸ್ಬೇಕಂತ ಒಂದು ಲೆಕ್ಕ.
ಹೋದ ವರ್ಷ ಚೆನ್ನಾಗಿ ಬಂತು, ಹಾಗಾಗಿ ಮತ್ತೆ ಈ ವರ್ಷ ಡಬಲ್ ತಗೊಂಡಿರಿ, ಆರು ಪ್ಯಾಕೆಟ್ ತಗೊಂಡಿದ್ರಿ.
ಚೆನ್ನಾಗಿ ಆರು ಪ್ಯಾಕೆಟ್ ಡಬಲ್ ಆರು ಪ್ಯಾಕೆಟ್ ತಗೊಂಡಿದ್ದೆ.
ನಿಮ್ಗೆ ಯಾವ ತರ ಅನ್ಸ್ತದ್ರಿ ಈ ಬೀಜದ ಬಗ್ಗೆ?
ಏಯ್ ಭಾಳ ಚಲೋ ರೀ, ಭಾಳ ಚಲೋ ರೀ ಬೀಜ. ಒಂದು ಪೀಸೇ ಇಲ್ಲ ಮಾಲು, ಭಾಳ ಸೈಜ್ ಬರ್ತದೆ.
ಕಲರು, ಸೈಜು
ಕಲರ ಕಲರ್ ಭಾಳ ಚೆನ್ನಾಗಿ ಬರ್ತದೆ.
ಮತ್ತೆ ಡ್ಯಾಮೇಜ್ ಏನ್ ಪಿಟ್ಟಿ ಪಟ್ಟಿ ಬರ್ತಾರೆ ಗಡ್ಡೆ?
ಏ ಏನಿಲ್ಲ, ಇಲ್ಲ ಇಲ್ಲ, ಒಂದೇ ಥರ ಸೈಜ್, ಭಾರಿ ಒನ್ ನಂಬರ್ ಮಾಲ್ ಅದು.
ಸೈಜ್ ಒಂದೇ ತರ. ನೀವು ಬೇರೆ ಅವರಿಗೆ ಏನಂತ ಹೇಳ್ತೀರಿ? ಬೇರೆ ರೈತರಿಗೆ
ಏ ಚೆನ್ನಾಗಿ ಬಂತು ಮಾಲು, ಇದನ್ನೇ ತಗೊಂಡ್ ಮಾಡ್ರಪ್ಪ ಅಂತ ಹೇಳ್ತೀವಿ ನಮಗೆ.
ನೀವು ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ರಿ ಉಳ್ಳಾಗಡ್ಡಿ?
ನಾವು ಮೂರ್ನಾಲ್ಕು ವರ್ಷದಿಂದ ಮಾಡಿವಿ, ಆದ್ರೆ ಈ ಥರ ಬೆಳೆ ಬಂದಿಲ್ಲ.
ಹಾ ರೀ.
ಇದು ಭಾಳ ಚೆನ್ನಾಗಿ ಬಂದಿದೆ.
ನಿಮ್ಗೆ ಬಹಳ ಸಂತೋಷ ತಂದಿದೆ ಬೆಳೆ ಹಾಕಿ.
ಆ ಸಂತೋಷ ಆದಕ್ಕೆ ಬಂದು ಆರು ಪಾಕೆಟ್ ತಗೊಂಡಿನಿ ಈ ವರ್ಷ ಮತ್ತೆ.
ನೋಡಿ ರೈತರೇ, ಹೋದ ವರ್ಷ ಎರಡು ಪ್ಯಾಕೆಟ್ ತಗೊಂಡು ಇಪ್ಪತ್ತೈದರಿಂದ ಮೂವತ್ತು ಗುಂಟೆ ಬೆಳೆಸಿದ್ರು. ಇಪ್ಪತ್ತು ಗುಂಟೆ ಇಪ್ಪತ್ತೈದರಿಂದ ಮೂವತ್ತು ಗುಂಟೆಯಲ್ಲಿ ಎಂಬತ್ತು ಕ್ವಿಂಟಲ್ ಇಳುವರಿ ತೆಗೆದಿದ್ದಾರೆ ನಮ್ಮ ರೈತರು.
ಹಾಂ,
ಹಾಗಾಗಿ ಈ ವರ್ಷ ಮತ್ತೆ ಆರು ಪ್ಯಾಕೆಟ್ ತಗೊಂತ ಇದಾರೆ ರೈತರೇ. ಯಾವ ಅಂಗಡಿಯಲ್ಲಿ ತಗೊಂತ ಇದ್ರಿ? ಹಾ, ದೇವದುರ್ಗ ಡೀಲರ್ ಇದಾರೆ ಸರ್ ಇಲ್ಲೇ.
ದೇವದುರ್ಗ ದೇವದುರ್ಗ.
ಹಾ, ದೇವದುರ್ಗ ರೀ. ರೈತರು ಹಾಕಿದ್ರಿಂದ ಬಹಳ ಸಂತೋಷ ಆಗಿದ್ದಾರೆ. ವೆರೈಟಿ ಈ ವರ್ಷ ಆದ್ರೆ ಮತ್ತೆ ತಗೊಂತ ಇದ್ರ ಬೀಜ. ಎಲ್ಲಾ ರೈತರಾದ್ರೂ ಈ ತಗೋಬೇಕಂತೇಳಿ ರೈತರು ಹೇಳ್ತಾ ಇದ್ದಾರೆ. ಧನ್ಯವಾದಗಳು.